ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಉಪನ್ಯಾಸಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಫೈನಲ್ ರಿಸಲ್ಟನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಉಳಿದಿರ್ತಕ್ಕಂಥದ್ದು ದಾಖಲಾತಿಯ ಪರಿಶೀಲನೆ ಮಾತ್ರ. ಸೊ ದಾಖಲಾತಿ ಪರಿಶೀಲನೆ ಅಂತಕ್ಕಂಥದ್ದು ಆಲ್ಮೋಸ್ಟ್ ಇನ್ನೊಂದು ವಾರ ಅಥವಾ ಹದಿನೈದು ದಿನಗಳಲ್ಲಿ ಒಂದು ಶೆಡ್ಯೂಲನ್ನು ಬಿಡುವಂಥ ಸಾಧ್ಯತೆಗಳು ತುಂಬಾ ಇದೆ. ಬಟ್ ಹಲವಾರು ಅಭ್ಯರ್ಥಿಗಳಲ್ಲಿ ಕೆಲವೊಂದಿಷ್ಟು ಗೊಂದಲಗಳು ಕಾಡ್ತಾ ಇದ್ದಾವೆ. ಕೆಲವೊಂದಿಷ್ಟು ಜನ ಕಮೆಂಟನ್ನು ಕೂಡ ಮಾಡಿದ್ರಿ. ನೀವು ಮಾಡಿರ್ತಕ್ಕಂತಹ ಕಮೆಂಟ್ಗಳಿಗೆ ಇಲ್ಲಿ ಉತ್ತರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ಸೊ ಒಬ್ಬರು ಕಮೆಂಟ್ ಹಾಕಿದರು, ಸರ್ ಪಿ ಜಿ ಇವಾಗ ಒನ್ ಇಯರ್ ಮುಗಿತಾ ಮುಗೀತು, ಕೆಸೆಟ್ ಆಗಿದೆ, ಒಂದು ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಸರ್, ಏನು ಮಾಡೋದು ಅಂತೇಳಿ. ಸೊ ಸ್ನೇಹಿತರೆ, ನಿಮ್ಮ ಹತ್ರ ಇರ್ತಕ್ಕಂತಹ ಮಾರ್ಕ್ಸ್ ಕಾರ್ಡ್ಗಳನ್ನೇ ತೊಗೊಂಡು ನೀವು ಹೋಗಿ, ಅದೇ ರೀತಿ ನೀವು ಓದ್ತಕ್ಕಂತಹ ಒಂದು ಕಾಲೇಜಿನ ಒಂದು ಲೆಟ್ರನ್ನು ತೊಗೊಂಡು ಹೋದ್ರಿ ಅಂತಂದರೆ ಅವರು ಅದನ್ನು ಕನ್ಸಿಡರ್ ಮಾಡಿಕೊಂಡು ನಿಮಗೆ ಸರ್ಟಿಫಿಕೇಟನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಯಾಕಂತಂದರೆ ಲಾಸ್ಟ್ ಇಯರ್ ಆ ರೀತಿಯಾಗಿ ಆಗಿದೆ. ಹಾಗಾಗಿ ಸೊ ನೀವು ನಿಮ್ಗೆ ಬಂದಿರತಕ್ಕಂತಹ ಇವಾಗ ಒನ್ ಇಯರ್ ಆಗಿದೆ ಅಂತಂದರೆ ಆಲ್ಮೋಸ್ಟ್ ಒಂದು ಎರಡು ಮಾರ್ಕ್ಸ್ ಕಾರ್ಡ್ ಆದರೂ ನಿಮ್ಮ ಹತ್ರ ಇರ್ತದೆ. ಸೊ ಇಲ್ಲ ಅಂತಂದರೆ ಒಂದು ಮಾರ್ಕ್ಸ್ ಕಾರ್ಡ್ ಆದರೂ ಇದ್ದರೆ ಅದನ್ನೂ ತೊಗೊಂಡು ಹೋಗಿ, ನಿಮ್ಮ ಕಾಲೇಜಿಂದ ಒಂದು ಲೆಟ್ರನ್ನು ತೊಗೊಂಡು ಹೋಗಿ ತೊಗೊಂಡು ಹೋದರೆ ಅವರು ಅಕ್ಸೆಪ್ಟ್ ಮಾಡುವಂಥ ಸಾಧ್ಯತೆ ಇರ್ತದೆ. ಸೊ ಅದೇ ರೀತಿಯಾಗಿ ಮತ್ತೊಬ್ಬರು ಕಮೆಂಟ್ ಹಾಕಿದ್ರಿ, ಯೂನಿವರ್ಸಿಟಿ ನೇಮ್ ರಾಂಗ್ ಆಗಿದೆ, ಏನು ಮಾಡಬೇಕು ಸರ್ ಅಂತೇಳಿ. ಸೊ ಈ ಥರ ಆದರೆ ಯಾವುದೇ ರೀತಿ ಪ್ರಾಬ್ಲಮ್ ಏನು ಆಗೋದಿಲ್ಲ. ಸೊ ಅಲ್ಲಿ ಕೆ ಇ ಎದವರು ಅದನ್ನು ಪರಿಶೀಲನೆ ಮಾಡಿ ಅಪ್ಡೇಟ್ ಮಾಡ್ತಾರೆ, ಓಕೆನಾ. So next, sir I have qualified in exam but the problem is I have entered my P G marks card incorrectly in application form, will it been an issue ಅಂತೇಳಿ ಕೊಟ್ಟಿದ್ದಾರೆ. ಸೊ ಈ ರೀತಿ ಏನು ಇಶ್ಯೂ ಆಗೋದಿಲ್ಲ. ಸೊ ಅಲ್ಲಿ ನೀವು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನ ಅವ್ರ ಹತ್ರ ಸಬ್ಮಿಟ್ ಮಾಡಿದಾಗ ಇದನ್ನು ಬದಲಾವಣೆ ಮಾಡಿಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಅಲ್ಲಿ ಹೋಗಿ ನೀವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಅಂತಂದರೆ ಅವ್ರು ಮಾಡಿಕೊಡ್ತಾರೆ, ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳು ಆಗೋದಿಲ್ಲ. ಸೊ ಅದೇ ರೀತಿಯಾಗಿ ನಂದು ಕೆಸೆಟ್ ಇಂಗ್ಲೀಷ್ ಆಗಿದೆ sir, P G marks card ಇನ್ನೂ ಪ್ರಿಂಟ್ ಆಗಿಲ್ಲ. ಸೊ ಒಂದು ಮತ್ತು ಎರಡನೇ ಮಾರ್ಕ್ಸ್ ಕಾರ್ಡ್ ಅಷ್ಟೇ ಇವೆ, ಅಪ್ಲಿಕೇಶನಲ್ಲಿ ಅಫೇರ್ ಅಂತ ಹಾಕಿದ್ದೇನೆ. ಸೊ ಇವಾಗ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಪ್ಲೀಸ್ ಹೇಳಿ ಅಂತೇಳಿ ಹೇಳ್ತಾ ಇದ್ದೀರಿ. ಸೊ ಸ್ನೇಹಿತರೆ, ಇದು ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಆಗೋದಿಲ್ಲ. ನಿಮ್ಮ ಹತ್ರ ಇರುವಂತಹ ಒಂದು ಮತ್ತು ಎರಡನೇ ಸೆಮ್ ಮಾರ್ಕ್ಸ್ ಕಾರ್ಡ್ಗಳನ್ನ ತೊಗೊಂಡು ಹೋಗಿ, ಜೊತೆಗೆ ನಿಮ್ಮ ಕಾಲೇಜಿಂದ, ಸೊ ಕಾಲೇಜಿಂದ ಆಗಿರ್ಬೋದು ಅಥವಾ ನೀವು ಯೂನಿವರ್ಸಿಟಿ ಕ್ಯಾಂಪಸಲ್ಲಿ ಓದ್ತಾ ಇದ್ದರೆ ಅಲ್ಲಿಂದ ಒಂದು ಲೆಟ್ರನ್ನು ಮಾಡ್ಕೊಂಡು ಹೋಗಿ, ಅವರು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಮಾಡಿಕೊಂಡು ನಿಮಗೆ ಆ ಸರ್ಟಿಫಿಕೇಟನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆಲ್ಮೋಸ್ಟ್ ಲಾಸ್ಟ್ ಟೈಮೆಲ್ಲ ಇದೇ ರೀತಿಯಾಗಿದೆ. ಸೊ ಹಾಗಾಗಿ ಈಗ ಈ ಟೈಮ್ ಕೂಡ ಆ ರೀತಿಯಾದಂಥ ರೂಲ್ಸ್ಗಳನ್ನ ಅವ್ರು ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ಇರುವಂತಹ ಮಾರ್ಕ್ಸ್ ಕಾರ್ಡ್ಗಳನ್ನೇ ತೊಗೊಂಡು ಹೋಗಿ ಅವರು ಕನ್ಸಿಡರ್ ಮಾಡ್ತಾರೆ. ಸೊ ಮತ್ತೊಬ್ಬರು ಕಮೆಂಟ್ ಹಾಕಿದ್ರಿ, ಗ್ರಾಮೀಣ ಸರ್ಟಿಫಿಕೇಟ್ ಬೇಕಾ ಅಂತೇಳಿ. ಸ್ನೇಹಿತರೆ, ಗ್ರಾಮೀಣ ಆಗಿರ್ಬೋದು, ಕನ್ನಡ ಮೀಡಿಯಮ್ ಸರ್ಟಿಫಿಕೇಟ್ಗಳು ಇಲ್ಲಿ ಯಾವುದೇ ರೀತಿಯ ಅವಶ್ಯಕತೆ ಇರೋದಿಲ್ಲ. ಸೊ ಅದರ ಅವಶ್ಯಕತೆ ಇಲ್ಲಿ ಬೇಕಾಗೋದಿಲ್ಲ ಸ್ನೇಹಿತರೆ. Next, degree P U C and tenth marks card are compulsory ಅಂತೇಳಿ ಕೇಳ್ತಾ ಇದ್ದೀರಿ. ಸ್ನೇಹಿತರೆ, ಪಿ ಯು ಸಿ ಅಂತೇಳಿ ಲಾಸ್ಟ್ ಟೈಮ್ ಏನು ಚೆಕ್ ಮಾಡಿಲ್ಲ, ಬಟ್ ಟೆಂತ್ ಮಾರ್ಕ್ಸ್ ಕಾರ್ಡ್ಗಳನ್ನ ನಿಮ್ಮ ಹೆಸರನ್ನು ನೋಡೋದಕ್ಕೆ, ಅಂದರೆ ಹೆಸರಿನ ಸ್ವ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳನ್ನ ಪರಿಶೀಲನೆ ಮಾಡೋದಕ್ಕೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಂತಕ್ಕಂಥದ್ದು ಬೇಕಾಗ್ತದೆ. ಅದೇ ರೀತಿ ಡಿಗ್ರಿ ಮಾರ್ಕ್ಸ್ ಕಾರ್ಡು ಮತ್ತು P U C marks card ಅವ್ರು ಯಾವುದೇ ರೀತಿ ಕೇಳಿರೋದಿಲ್ಲ. ಸೊ ಯಾಕಂತಂದರೆ ಪಿ ಜಿ ಮೇಲೆ ನಾವು ಇದನ್ನು ಅಟೆಂಡ್ ಮಾಡಿರ್ತೀವಿ. ಸೊ ಹಾಗಾಗಿ ಟೆಂತ್ ಮತ್ತು P U C tenth marks card ಇಲ್ಲಿ ಬೇಕಾಗ್ತದೆ. ಬಟ್ ಪಿ ಯು ಸಿ ಮತ್ತು ಡಿಗ್ರಿ ಇಲ್ಲೇನು ಬೇಕಾಗೋದಿಲ್ಲ. ಅವರು ಎಷ್ಟು ಸರ್ಟಿಫಿಕೇಟನ್ನು ತೊಗೊಂಬ ಅಂತ ಹೇಳಿರ್ತಾರಲ್ಲ, ಸೊ ಅಷ್ಟನ್ನು ಮಾತ್ರ ನೀವು ತೊಗೊಂಡು ಹೋದರೆ ಸಾಕು. ಪಿ ಜಿ, ಅದೇ ರೀತಿ tenth marks card, Aadhaar card, ಅದೇ ರೀತಿ ಪ್ರವೇಶ ಪತ್ರ, ನೆಕ್ಸ್ಟು ಅಪ್ಲಿಕೇಶನ್ ಫಾರ್ಮ್ ಏನು ಅವ್ರು ಮೆನ್ಷನ್ ಮಾಡಿದಾರಲ್ಲ ಅದನ್ನು ಅಷ್ಟನ್ನು ಮಾತ್ರ ನೀವು ತೊಗೊಂಡು ಹೋಗಬೇಕಾಗ್ತದೆ. ನೆಕ್ಸ್ಟು ಸರ್, ನಮಗೆ ಮಾಸ್ಟರ್ಸ್ದು ಮಾರ್ಕ್ಸ್ ಕಾರ್ಡ್ ಇನ್ನೂ ಇಶ್ಯೂ ಆಗಿಲ್ಲ, ಬರೀ ಸ್ಕೋರ್ ಕಾರ್ಡ್ ಸಾಕಾ ಸರ್ ಅಂತೇಳಿ ಕೇಳ್ತಾ ಇದ್ದೀರಿ. ಸ್ನೇಹಿತರೆ ನೋಡಿ, ಇಲ್ಲಿಯೂ ಕೂಡ ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂತಂದರೆ ಏನು ಆನ್ಲೈನ್ ಪ್ರಿಂಟ್ ಇದೆಯಲ್ಲ ಅದನ್ನೇ ತೊಗೊಂಡು ಕಾಲೇಜಿಂದ ಲೆಟ್ರನ್ನು ಮಾಡಿಕೊಂಡು ಹೋಗಿ, ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳು ಆಗೋದಿಲ್ಲ. ಸೊ ಮತ್ತೊಬ್ಬರು ಕಮೆಂಟ್ ಹಾಕಿದ್ರಿ, I lost my application form the what to now but I have my hall ticket ಅಂತ ಹೇಳ್ತಾ ಇದ್ದೀರಿ. ಸೊ ಅಪ್ಲಿಕೇಶನ್ ಫಾರ್ಮ್ ಇಲ್ಲ ಅಂದರೂ ಕೂಡ ಏನು ವರಿ ಮಾಡ್ಕೋಬೇಡ್ರಿ. ನೋಡಿ, ಪ್ರಯತ್ನ ಮಾಡಿ ಸಿಕ್ಕರೆ ತೊಗೊಂಡು ಹೋಗಿ. ಯಾಕಂತಂದರೆ ಅಪ್ಲಿಕೇಶನದ್ದು ಒಂದು ಲಿಂಕ್ ಇರ್ತದೆ, ಆ ಲಿಂಕಲ್ಲಿ ಸಿಗುವಂಥ ಸಾಧ್ಯತೆಗಳು ಇದೆ. ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿದ್ರಿ ಅಂತಂದರೆ ಬರ್ತದೆ. ಹಾಗೇನೋ ಬರಲಿಲ್ಲ ಅಂತಂದರೂ ಕೂಡ ನಿಮ್ಮ ಹತ್ರ ಇರುವಂಥ ಹಾಲ್ ಟಿಕೆಟನ್ನು ಮತ್ತು ಸರ್ಟಿಫಿಕೇಟನ್ನು ತೊಗೊಂಡು ಹೋಗಿ ಅಲ್ಲಿ ಕನ್ಸಿಡರ್ ಮಾಡ್ತಾರೆ, ಮಾರ್ಕ್ಸ್ ಕಾರ್ಡ್ಗಳನ್ನ ಕೊಡ್ತಾರೆ. ಯಾಕಂತಂದರೆ ತುಂಬ ಕಷ್ಟಪಟ್ಕೊಂಡು ಎಕ್ಸಾಮ್ ಪಾಸ್ ಮಾಡ್ಕೊಂಡಿರ್ತಾರೆ, ಬಟ್ಟು ಅಪ್ಲಿಕೇಶನ್ ಫಾರ್ಮ್ ಇಲ್ಲ ಅಂತಂದರೆ ಅವ್ರು ರಿಜೆಕ್ಟ್ ಮಾಡುವಂಥ ಸಾಧ್ಯತೆಗಳು ಇರೋದಿಲ್ಲ. ಅದಕ್ಕೊಂದು ಏನಾದರೂ ಬೇರೆ ಒಂದು ಲೆಟ್ರನ್ನಾದರೂ ಏನಾದರೂ ಬರ್ಸ್ಕೊಂಡು ನಿಮ್ಗೆ ಸರ್ಟಿಫಿಕೇಟನ್ನು ಕೊಡ್ತಾರೆ. ಸೊ ನೆಕ್ಸ್ಟ್ ಮತ್ತೊಬ್ಬರು ತಿಳಿಸ್ತಾ ಇದ್ದೀರಾ, ಸರ್ ನಾನು ಎಮ್ ಎ ತರ್ಡ್ ಸೆಮ್ಮಲ್ಲಿ ಇದ್ದೀನಿ ಸರ್, ವೆರಿಫಿಕೇಷನ್ ಹೋಗಬೇಕಾ ಅಂತೇಳಿ ಕೇಳ್ತಾ ಇದ್ದೀರಿ. ಸೊ ವೆರಿಫಿಕೇಷನ್ಗೆ ಹೋಗಿ, ಯಾಕಂತಂದರೆ ಪಾಸಾಗಿದ್ದರೆ ವೆರಿಫಿಕೇಷನನ್ನು ಬಿಡೋಕೆ ಹೋಗಬೇಡಿ. ತರ್ಡ್ ಸೆಮ್ಮಲ್ಲಿ ಇದ್ದರೂ ಕೂಡ ನಿಮ್ಗೆ ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ಮಾರ್ಕ್ಸ್ ಕಾರ್ಡ್ಗಳು ಆಲ್ರೆಡಿ ಸಿಕ್ಕಿರ್ತವೆ. ಅದು ಜೊತೆಗೆ ನೀವೇನು ಓದ್ತಾ ಇರ್ತೀರಲ್ಲ ಆ ಕಾಲೇಜಿನ ಒಂದು ಲೆಟ್ರ್ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಎಚ್ ಒ ಡಿ ಅಥವಾ ಪ್ರಿನ್ಸಿಪಾಲ್ರದ್ದೊಂದು ಸಿಗ್ನೇಚರ್ ಮಾಡ್ಕೊಂಡು ತೊಗೊಂಡು ಹೋಗಿ ಅವರು ಅಕ್ಸೆಪ್ಟ್ ಮಾಡ್ತಾರೆ. Sir P G convocation certificate ಇಲ್ಲ, ಕಂಪಲ್ಸರಿ ಬೇಕಾ ಸರ್ ಅಂತೇಳಿ. ಲಾಸ್ಟ್ ಟೈಮ್ ಕಂಪಲ್ಸರಿ ಅಂತೇನು ಅವ್ರು ಮಾಡಿಲ್ಲ, ಬಟ್ ಅಲ್ಲ ಮಾರ್ಕ್ಸ್ ಕಾರ್ಡ್ಗಳು ಇದ್ದರೆ ಅಷ್ಟೇ ಸಾಕು. ನಾಲ್ಕು ಸೆಮ್ ಮಾರ್ಕ್ಸ್ ಕಾರ್ಡ್ ಇದ್ದರೆ ಸಾಕು ಸರ್, ಬ ಕಂಪಲ್ಸರಿ ಅಂತೇಳಿ ಯಾವುದೇ ರೀತಿ ಅವ್ರು ಮೆನ್ಷನ್ ಮಾಡಿಲ್ಲ. ಸೊ ನಡೀತದೆ. ಸೊ ಮತ್ತೊಬ್ಬರು ಕಮೆಂಟ್ ಹಾಕಿದರು, ಸರ್ ನಾವು I am second sem, ಕೆಸೆಟ್ನಲ್ಲಿ one sixteen ಆಗಿದೆ, ಕೆಟಗರಿ ಒನ್, ಸರ್ಟಿಫಿಕೇಟ್ ಸಿಗುತ್ತಾ ಅಂತೇಳಿ. ಸ್ನೇಹಿತರೆ, ಮೊದಲು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡಿಕೊಡ್ರಿ, ಆಗಿದೆಯಾ ಇಲ್ವಾ ಅಂತೇಳಿ. ನಿಮ್ಮ ಕೆಟಗರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಅದನ್ನು ಕೂಡ ಚೆಕ್ ಮಾಡಿಕೊಡ್ರಿ. ಸೊ ನಿಮ್ಮದು ಕ್ವಾಲಿಫೈ ಆಗಿತ್ತು ಅಂತಂದರೆ ನೀವು ಇರ್ತಕ್ಕಂಥ ಮಾರ್ಕ್ಸ್ ಕಾರ್ಡ್ಗಳನ್ನ ತೊಗೊಂಡು ಅಲ್ಲಿ ಹೋದ್ರಿ ಅಂತಂದರೆ ಆ ಸರ್ಟಿಫಿಕೇಟ್ ನಿಮ್ಗೆ ಸಿಕ್ಕೇ ಸಿಗ್ತದೆ. ಮೊದಲು ನಿಮ್ಮ ರಿಸಲ್ಟ್ ಏನಾಗಿದೆ ಅನ್ನೋದನ್ನು ಚೆಕ್ ಮಾಡಿಕೊಳ್ರಿ. Next sir fourth sem exam ಆಗಿಲ್ಲ ಇನ್ನೂ, ಬಟ್ ಕೆಸೆಟ್ ಕ್ವಾಲಿಫೈ ಆಗಿದೆ, ಏನು ಮಾಡೋದು ಅಂತೇಳಿ ಮತ್ತೊಬ್ಬರು ಕಮೆಂಟ್ ಹಾಕಿದ್ರಿ. ನೋಡಿ ಸ್ನೇಹಿತರೆ, ಫೋರ್ತ್ ಸೆಮ್ ಎಕ್ಸಾಮ್ ಆಗಿಲ್ಲ ಅಂತಂದರೂ ಕೂಡ ಇರುವಂತಹ ತರ್ಡ್ ಸೆಮ್ಮದ ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಕಾಲೇಜದ ಲೆಟ್ರನ್ನು ಮಾಡ್ಕೊಂಡು ಹೋಗಿ, ಆಲ್ಮೋಸ್ಟ್ ನಿಮಗೆ ಸರ್ಟಿಫಿಕೇಟ್ ಸಿಕ್ಕೇ ಸಿಗ್ತದೆ. ಸೊ ಮತ್ತೊಬ್ಬರು ಕಮೆಂಟ್ ಹಾಕಿದ್ದಾರೆ, ಸರ್ ಕೆಸೆಟ್ ಕ್ಲಿಯರ್ ಆಗಿದೆ, ನಂದು ಸಿ ಆರ್ ಪಿ ಎಫ್ನಲ್ಲಿ ಜಾಯ್ನಿಂಗ್ ಇದೆ, ಟ್ವೆಂಟಿ ಫಸ್ಟ್ ಇಂದ ಜಾಯಿನ್ ಆಗ್ತಾಯಿದ್ದೀನಿ, ನನ್ನ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗೋಕ್ಕೆ ಆಗಿಲ್ಲ ಅಂದರೆ ನಮ್ಮ ಫಾದರ್ ಹೋದರೆ ಆಗುತ್ತಾ, ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರಾ? ಎಸ್, ನಿಮಗೆ ಬಂದಿರತಕ್ಕಂತಹ ಒಂದು ಆರ್ಡ್ರ್ ಕಾಪಿಯನ್ನು ನೀವು ಜಾಯಿನ್ ಆಗ್ತಾ ಇರೋದನ್ನು, ಸೊ ಅದಕ್ಕೆಲ್ಲನೂ ಕೂಡ ಸರಿಯಾದಂಥ ಡಾಕ್ಯುಮೆಂಟ್ಸನ್ನು ನೀವು ಒದಗಿಸಿದ್ರಿ ಅಂತಂದರೆ ಆಲ್ಮೋಸ್ಟ್ ನಿಮ್ಗೆ ಅವರು ಸರ್ಟಿಫಿಕೇಟನ್ನು ಕೊಟ್ಟೇ ಕೊಡ್ತಾರೆ ವೆರಿಫಿಕೇಷನ್ ಮಾಡಿ. ಸೊ ಅದಕ್ಕೆ ಏನೇನು ಬೇಕಲ್ಲ ಅದು ಡಾಕ್ಯುಮೆಂಟ್ಸನ್ನು ಎಲ್ಲವನ್ನೂ ಕೂಡ ನೀವು ಹಚ್ಚಿ ಬೇರೆ ಯಾರಾದರೂ ಕೂಡ ನಿಮ್ಮ ರಿಲೇಟಿವ್ ಹೋದರೂ ಕೂಡ ನಿಮಗೆ ಅವರು ಅಕ್ಸೆಪ್ಟ್ ಮಾಡ್ತಾರೆ ಸರ್. ಸೊ ಅದೇ ರೀತಿಯಾಗಿ ಮತ್ತೊಬ್ಬರು ಕಮೆಂಟನ್ನು ಹಾಕಿದ್ದಾರೆ, ಸರ್ ನಾನು ಜಿ ಎಮ್ ಕೆಟಗರಿ ಸೆಲೆಕ್ಟ್ ಆಗಿದ್ದೀನಿ, ಆದರೆ ಅಪ್ಲಿಕೇಶನ್ನಲ್ಲಿ ತ್ರೀ ವಿ ಕೆಟಗರಿ ಮೆನ್ಷನ್ ಮಾಡಿದ್ದೀನಿ, ಕ್ಯಾಸ್ಟ್ ಇನ್ಕಮ್ ಡೇಟ್ ಎಕ್ಸ್ಪೈರ್ ಆಗಿದೆ, ಈಗ ಮತ್ತೆ ತೆಗಿಸ್ಬೇಕು ತೆಗಿಸ್ಬೋದಾ ಅಥವಾ ಕ್ಯಾಸ್ಟ್ ಇನ್ಕಮ್ ಇರದೇ ಇದ್ದರೆ ನಡೆಯುತ್ತಾ, ಪ್ಲೀಸ್ ರಿಪ್ಲೈ ಅಂತ ಹೇಳಿದಿರಿ. ನೋಡಿ, ಆಲ್ರೆಡಿ ನೀವು ಜಿ ಎಮ್ ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಿದ್ದೀರಿ, ಇರುವಂತಹ ಒಂದು ಕ್ಯಾಸ್ಟ್ ಇನ್ಕಮನ್ನು ನೀವೇನು ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ಕ್ಯಾಸ್ಟ್ ಇನ್ಕಮ್ ಇತ್ತಲ್ಲ, ಸೊ ಅದನ್ನೇ ತೊಗೊಂಡು ಹೋಗಿ ಅದನ್ನು ತೊಗೊಂಡು ಹೋದರೂ ಕೂಡ ಅವರು ಕನ್ಸಿಡರ್ ಮಾಡ್ತಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅದೇ ರೀತಿಯಾಗಿ ಮತ್ತೊಬ್ಬರು ಕಮೆಂಟ್ ಹಾಕಿದ್ದಾರೆ, sir I have qualified K SET in life science as I am North Indian, please tell the process for document verification ಅಂತೇಳಿ ಕಮೆಂಟನ್ನು ಹಾಕಿದ್ದಾರೆ. ನೋಡಿ, ನಿಮಗೆ ಲೈಫ್ ಸೈನ್ಸಿಗೆ ಸಂಬಂಧಪಟ್ಟಂತೆ ಒಂದು ಡೇಟನ್ನು ಕೊಡ್ತಾರೆ, ಒಂದು ಶೆಡ್ಯೂಲನ್ನು ಫಿಕ್ಸ್ ಮಾಡ್ತಾರೆ ಕೆ ಎದವರು. ಆ ಶೆಡ್ಯೂಲಲ್ಲಿ ಲೈಫ್ ಸೈನ್ಸ್ಗೆ ಯಾವ ದಿನಾಂಕವನ್ನು ಕೊಟ್ಟಿರ್ತಾರಲ್ಲ, ಸೊ ಆ ದಿನಾಂಕಕ್ಕೆ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅವ್ರು ತಿಳಿಸಿರ್ತಾರೆ ಯಾವ್ಯಾವ ಡಾಕ್ಯುಮೆಂಟ್ಸನ್ನು ತರಬೇಕು ಅಂತೇಳಿ. ಆ ಎಲ್ಲ ಡಾಕ್ಯುಮೆಂಟ್ಸನ್ನು ತೊಗೊಂಡು ಹೋದ್ರಿ ಅಂತಂದರೆ ಅವತ್ತು ಒಂದು ವೆರಿಫಿಕೇಷನ್ ಪ್ರೊಸೆಸ್ ಅಂತಕ್ಕಂಥದ್ದು ನಡೀತದೆ ಸ್ನೇಹಿತರೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಅಭ್ಯರ್ಥಿಗಳಲ್ಲಿರ್ತಕ್ಕಂಥ ಗೊಂದಲಗಳು. ಸೊ ಹಾಗೇನಾದರೂ ನಿಮಗೆ ಗೊಂದಲಗಳಿದ್ದರೆ ಕಮೆಂಟ್ ಹಾಕಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.